ನೋಡು, ಬಟ್ಟೆ ನೊಯ್ದು ಪುಟ್ತಾಯಿ ಕೊಟ್ಟು ಒಗಿಲಿಕ್ಕೆ ಹೇಳು.
ಹ್ಞೂ
ಕಾಫಿ ನೊಯ್ದು ಯಜಮಾನ್ರಿಗೆ ಕೊಡ.
ಹ್ಞೂ ನಿನಗಾಗಿ ಓಡೋಡಿ.
ಕಾಫಿ ಯಾರ್ಗ?
ಏ ನಿನಗೆ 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 ತಗೊಂಬಂದಿನಿ ತಗೋ.
ಕೊಡ.
ಏ ನಾ ಕಾಫಿ ಕೊಟ್ನಲ್ಲ, ಮತ್ ನನಗೇನು ಇಲ್ಲ.
ನಿಂಗ ನನ್ನ ಕೊಟ್ಟಿನಲ್ಲ, ಇನ್ನೇನ್ ಬೇಕಾ?
ಒಂದು ಟಚಿಂಗ್ ಟಚಿಂಗ್. ತಗಪ್ಪ ಒಗದಾಕ ಬಟ್ಟೆನ.
ಆ? ಏಯ್, ಮೈ ಮ್ಯಾಗ ಖಬರ್ ಐತಲ್ಲೋ ನಿಂಗೆ? ನಾ ಯಾರಂತ ತಿಳಿದಿ?
ಏನ್ ನೀ ಯಾರಾದ್ರೂ ನನಗೇನ ಓಪ ಬಟ್ಟೆ ಒಗದಾಕ? ಅಯ್ಯಯ್ಯೋ, ಈ ಏಟ್ ಎಲ್ಲೇ ತಿನ್ನಂಗೈತಲ್ಲೋ ಯಪ್ಪ.
ಎಲ್ಲೋ ಅಲ್ಲೋ ಹಿಂದ ನಾನಾ ನಿನಗೆ ಹೊಡೆದದ್ದು.
ಹಾ ಅಪ್ಪಾರ, ಯಪ್ಪ ತಪ್ಪಾದ್ರಿ.
ಹೇ ಹೋಗು, ಕಾಫಿ ತಗೊಂಬ ಹೋಗು.
ಬ್ಯಾಡಪ್ಪ, ನಾನೇ ತರ್ತೀನಿ. ಈ ಮರಗುಳಿ ಮತ್ ನಿಮ್ ಮುಂದ್ ಪಾತ್ರೆ ತಂದ್ ಹಾಕಿ ತೊಳ್ದ್ ಹಾಕಿ ಅಂದ್ರು ಅಂದ.
ಆತು, ನೀನೇ ತಾ ಹೋಗು. ಏ ಬಾರ ಇಲ್ಲಿ.
ಹಾ ಏನ್ರಿ?
ಶಿವ ಎಲ್ಲದನ?
ಹ್ಮ್, ಹೊರಗೆ ಹೋಗ್ಯನ್ರಿ.
ಅವನ್ ಬಂದ್ರ ಚಿತ್ರ ಅವ್ರ ಫ್ರೆಂಡ್ಸ್ ಬರ್ತಿದಾರ, ಕಾರ್ ತಗೊಂಡು ಸ್ಟೇಷನ್ಗೆ ಹೋಗ್ಲಿಕ್ಕೆ ಹೇಳು.
ಹ್ಞೂ
ಇನ್ವಿಟೇಷನ್ ಕಾರ್ಡ್ನ ರಾಜಪ್ಪನ್ ಕೊಟ್ಟು ಎಲ್ರಿಗೂ ಹಂಚಿ ಕೇಳು.
ಹ್ಞೂ
ನೀ ಮಾರ್ಕೆಟ್ಗೆ ಹೋಗಿ ಕಾಯಿ ಪಲ್ಯ ತರಬೇಕು, ತಿಳಿತಾ?
ತಿಳಿತ್ರಿ.
ಏನ್ ಹೇಳು?
ಶಿವಣ್ಣಗ ಸ್ಟೇಷನ್ ಕಳಿಸ್ಬೇಕ, ರಾಜಪ್ಪಗ ಕಾರ್ಡ್ ಹಂಚ ಕಳಿಸ್ಬೇಕ, ನಾ ಕಾಯಿಪಲ್ಲೆ. ಅಯ್ಯಯ್ಯೋ ಸತ್ನಯ್ಯಪ್ಪ. ಶಿವಣ್ಣಗ ಕಾರ್ಡ್ ಹಂಚ ಕಳಿಸ್ಬೇಕ. ಏಪಾ, ಬೆಂಗಳೂರು ಗಾಡಿ ಸ್ಟೇಷನ್ಗೆ ಎಷ್ಟು ಗಂಟೆ ಬರ್ತೈತೆ?
ಏನ್ರಿ?
ಆ ನೀವು ಯಾವ್ಲೇ ಅವ?
ಹೋಗಲ್ಲ ಮಂಗ್ಯ.
ಎಷ್ಟೊತ್ತಾತಲೋ ಮರ. ಏ ಶಿವಣ್ಣ, ಏನ್ ನೀ ಇಲ್ಲಿ?
ಇನ್ವಿಟೇಷನ್ಸ್ ಕೊಡಕ್ ಬಂದೆ.
ಹಾ
ನೀ ಏನ್ ಮಾಡ್ತಿದ್ಯಾ? ಚಿತ್ರ ಅವ್ರ ಫ್ರೆಂಡ್ಸ್ ಎಲ್ಲಿ?
ಎಲ್ಲಿ ಅಂದ್ರೆ ಬಂದಿಲ್ಲ, ಕಾಯಕತ್ತೀನಿ.
ಇಲ್ಲಿ.
ಸ್ಟೇಷನ್ ಅಂದ್ರೆ ಇನ್ನು ಎಲ್ಲಿ ಕಾಯ್ತಾರಪ್ಪ?
ಹ್ಮ್, ಬಾ.
ಆ ಎಲ್ಲಿಗೆ ಹೊಂಟಪ್ಪ?
ಅಯ್ಯೋ ಪೆಕ್ರ, ಇದು ರೈಲ್ವೆ ಸ್ಟೇಷನ್ ಅಲ್ಲ, ಪೊಲೀಸ್ ಸ್ಟೇಷನ್. ಅಲ್ಲಿ ನೋಡು.
ಹಾ ಅಯ್ಯೋ ಅಲ್ಲೋ ಶಿವಣ್ಣ, ಹೇಳೋದು ಬರಾಬರಿ ಹೇಳ್ಬೇಕ. ಸ್ಟೇಷನ್ಗೆ ಹೋಗಂತಂದ್ರೆ ನನಗೆ ತಲೆ ಕೆಟ್ಟಿದ್ದಾನೆ ಇಲ್ಲಿ ಬಂದು ಕಾಯಕ.
ಅದಕ್ಕೆ ಇಲ್ಲಿ ಬಂದ್ ನಿಂತಿರೋದು. ಸರಿ ಸರಿ, ಮನೆಗೆ ಹೋಗು, ನಾ ಹೋಗಿ ಕರ್ಕೊಂಡ್ ಬರ್ತೀನಿ.
ಏ ಬೇಡ ಮಾರಾಯ, ಅಲ್ಲಿ ಹೋಗಿ ಯಜಮಾನ್ರ ಕೈಲಿ ಬೈಸ್ಕೊಳ್ಳೋದ್ರ ಬದಲು ನಾನು ಕರ್ಕೊಂಬರ್ತೀನಿ, ನಿನ್ನ ಕೆಲ್ಸಕ್ಕೆ ನೀವು ಹೋಗು. ಹಾ ಅಯ್ಯೋ ಇವನವನು. ಏ ಶಿವಣ್ಣ, ಏ ಶಿವಣ್ಣ, ಏನಪ್ಪ ಇದು?
ಏನು?
ಪೊಲೀಸ್ ಸ್ಟೇಷನ್ ಎದುರಿಗೆ ಗಾಡಿ ನಿಲ್ತೀನಿ, ನಾನು ಇಲ್ಲೇ ನಿಂತೀನಿ. ಅಷ್ಟ್ರಾಗ ಯಾರ ಸ್ಟೇರಿಂಗ್ ಕದ್ಕೊಂಡು ಹೋಗ್ಯಾರ ನೋಡು. ಈಗ ಯಜಮಾನ್ರ ಮುಂದೆ ಏನ್ ಹೇಳ್ಬೇಕಪ್ಪ ನೋಡು ಈಗ.
ಏಯ್, ಅಲ್ಲಿ ನೋಡು.
ಹಾ ಅವನು ಅವನು ಇಲ್ಲಿತ್ತು, ಅಲ್ಲಂಗ ಹೋಗ್ತದು.
ಆ, ಅದೆಲ್ಲೂ ಹೋಗಿಲ್ಲ. ಹೋಗ್ಬೇಕಾಗಿರೋ ನೀನು ಇಲ್ಲಿದ್ಯಾ? ಬೇಗ ಹೋಗು, ಕಾಯ್ತಾ ಇರ್ತಾರೆ.
ನಿಜವಾಗ್ಲೂ ಕಳ್ಸಿದ್ದೆ ಕಣಮ್ಮ. ಅಷ್ಟಕ್ಕೂ ಶಿವು ಹಾಗೆಲ್ಲ ತಪ್ಪಿಸ್ತಾನೇನೋ? ಅದು ನೀನ್ ಬರ್ತಿದ್ಯಾ ಅಂದ್ಮೇಲೆ.
ಬರ್ತಾ ಬರ್ತಾ ಶಿವಣ್ಣಂಗ್ ನನ್ ಮೇಲೆ ಪ್ರೀತಿ ಕಮ್ಮಿ ಆಗ್ತಾ ಇದೆ. ಅವ್ನ್ ಬರ್ತ್ಡೇ ವಿಶಸ್ ಗಿಫ್ಟ್ ಎಷ್ಟು ಲೇಟಾಗಿ ಬಂತು ಗೊತ್ತಾ?
ಅವ ಬಂದ್ಮ್ಯಾಲ ಯಾಕೆ ಹಿಂಗ್ ಮಾಡ್ದಿ ಅಂತ ನೀನೇ ಕೇಳಮ್ಮ. <laughs> ಆಗ ಬಂದ ನೋಡು.
ಅಯ್ಯೋ, ಏನೇ ಈ ಫಿಗರು? ಶಿವ ಅನ್ನೋ ಹೆಸರಿಗೆ ವಿಷ ಕುಡ್ದು ಗಂಟ್ಲು ಮಾತ್ರ ಕಪ್ಪಾಗಿರುತ್ತೆ ಅಂತ ಅನ್ಕೊಂಡ್ರೆ ಒಳ್ಳೆ ತೊಳೆದ್ ಕೆಂಡ ಇದ್ದಾಗಿದ್ದಾನಲ್ಲೇ.
ನಾವು ನೀ ಮನ್ಯಾಗ ನನಗೆ ಏನಂತ ತಿಳ್ಕೊಂಡಾರ? ನನಗೇನು ಮಾಡಕ್ ಬ್ಯಾರೆ ಕೆಲಸ ಇಲ್ಲನ? ಅಲ್ಲೆಲ್ಲ ಸ್ಟೇಷನ್ ಕಳಿಸ್ಯಾರ, ಅಲ್ಲಿ ಯಾರ ಬರ್ತಾರಂತೇಳಿ. ಅಲ್ಲಿ ನೋಡಿದ್ರೆ ಹ್ಮ್
ಏಯ್ ಬಾರ ಇಲ್ಲಿ.
ಇವ ಯಾರ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ? ಹ್ಮ್ ಏನಪ್ಪ ಯಜಮಾನ, ನೀ ಯಾರ?
ಹ,
ಆ ಈ ಏಟಿ ಎಲ್ಲೇ ತಿಂದಂಗೈತಲ್ಲೋ ಯಪ್ಪ.
ಎಲ್ಲೋ ಅಲ್ಲ, ಅಂದ್ ನಾನಾ ನಿನಗೆ ಹೊಡೆದದ್ದು.
ಅಪ್ಪರ
ಏಯ್, ನಾನ್ ಹೇಳಿದ್ದೇನು, ನೀನ್ ಮಾಡಿದ್ದೇನು?
ಸ್ಟೇಷನ್ಗೆ ಹೋಗಂತಿದ್ರಿಲ್ರಿ.
ನಾನ್ ಹೇಳಿದ್ದು ಶಿವನ ಸ್ಟೇಷನ್ ಕಳ್ಸು ಅಂತ, ನೀನ್ ಯಾಕೆ ಸಾಯಕ್ ಹೋಗಿದ್ದಿ?
ಅಂದ್ರೆ ಇವ್ನ್ ಶಿವು ಅಲ್ಲ ಕಣೆ.
ಹ್ಮ್
ಮೆಲ್ಲಗೆ ನಿಧಾನವಾಗಿ ಹೋಗ್ರೆ.
ಮಲ್ಗಿದಾನೆ. ಮೆಲ್ಲಗ್ ಬಂದ್ರೆ. ಬನ್ನಿ ಬನ್ನಿ.
ರಾತ್ರಿಗೆ ಯಾರು ಅಡ್ಡಾಡೋದು? ಏ, ಯಾರದ
ಹಲೋ ಹಲೋ
ಯಾರು ಬಂದಂಗಾತು, ಯಾರು ಕಾಣುವಲ್ದಲ್ಲ.
ರೀ.
ಹಾ, ಹ್ಮ್ ಪುಡ್ತಾಯಿ ಪುಡ್ತಾಯಿ ಹೇಳ.
ಹ್ಮ್
ಹ್ಮ್ ಹ್ಮ್ ನಡಿ ನಡಿ, ಹೇಳ್ತೀನಿ ಬಾ, ನಡಿ.
ಹ್ಮ್ ಅಯ್ಯಪ್ಪ. ಹಲೋ, ಎದ್ದೇಳ್ರಿ.
ಹಾ, ಏನ್ ನಡ್ಸ ನೀವ?
ಹಲೋ.
ಬೈಲಿ ಬೈಲಿ ಬೈಲಿ. ಹಾ, ಇಲ್ಲ ಅಲ್ಲಿ ನೋಡಲ್ಲ ಅಲ್ಲಿ.
ಹ್ಮ್
ಹಾ, ಅಯ್ಯೋ ಅಲ್ಲೇ ಇತ್ತಲ್ಲ.
ಅಯ್ಯೋ ನಿನ್ನ
ಮಾಡ್ತೀನಿ ನನ್ನ ಮಗನ. ಆ
ನೋಡಿ ನೋಡಿ.
ಕಳ್ಳ ನನ್ನ ಮಗ, ಇದನ್ನ ಅಪ್ಪರ್ ಮುಂದೆ ಹೇಳ್ತೀನಿ. ಹ್ಮ್ ಅಪ್ಪರ್ ಮುಂದೆ ಯಾಕೆ ಹೇಳ್ಬೇಕ? ನಾನು ಗಂಡಸಲ್ಲನ?
ಏಯ್, ಗೆಟ್ ಅಪ್. ಅಯ್ಯೋ, ಗುದ್ಬಿಡ್ತೀನಿ. ಅಯ್ಯೋ ಕೈ.
ಹಾ, ಆ ಮೂರು ಕೈ ಅಪರ ಬರ್ರಿ. ನಿನ್ನೆ ನಾಲ್ಕಿದ್ದು ರೀ, ಇವತ್ತ ಮೂರ ಅದಾವ್ರಿ ಅವರ.
ಏನು? ಆ ಅದೇನು ಹೇಳ್ತೀಯ ತೋರ್ಸ್ ನಡಿಯ.
ಅಲ್ಲ ಬರ್ರಿ, ನನ್ನ ನಾ ತೋರ್ಸ ಬರ್ರಿ ಬರ್ರಿ ಬರ್ರಿ.
ನಡಿ.
ಹಾ ಅಲ್ಲಿ
ನಿದ್ದೆಲ್ಲ ಹಾಳು ಮಾಡಿದ್ಯಲ್ಲೋ ದಡ್ಕೊಡಿ.
ಹಾ ನಾಲ್ಕು ಕಾಲ. ಆ ಅಪ್ಪರ ಆ ಆ ಏನ್ ನಡ್ದೈತಿ ಓಪ ಈ ಮನ್ಯಾಗ?
ಅಯ್ಯೋ ಎದ್ದೇಳ್ರಿ ಪ್ಲೀಸ್.
ಏನಿದು?
ಸತ್ತೆ ಸತ್ತೆ.
ಆ ಯಾರಿಲ್ಲ?
ನಮ್ಮ.